ಬೆಳೀತಾ ಇಲ್ಲ. ಹಾಗಾಗಿ ಅವರ ಅಪ್ಪಾಜಿಗೆ ಇವತ್ತು ಲಂಚ್ ಬಾಕ್ಸ್ ನಾನು ರಾಗಿ ನೀರು ದೋಸೆಗೆ ಕ್ಯಾರೆಟು ನಿಮ್ಗೆ ಯಾವ್ದು ಹಾಕಿ ಮತ್ತೆ ಸ್ವಲ್ಪ ತರ ಏನಾದ್ರೂ ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ ನಾವು ಈ ತರಹ ಮಾಡಿ. ಸೊ ಮಧ್ಯಾಹ್ನಕ್ಕೆ ಬಂದು ಮತ್ತೆ ಊಟ ಇದ್ದಾರೆ. ಇನ್ನು ನನ್ನ ಹಸ್ಬೆಂಡು ಅವಳನ್ನ ಇಲ್ಲ ಅಂದ್ರೆ ಬೇಳೆ ಕುದಿಬೇಕಾದ್ರೆ ಹಾಕೋಬಹುದು. ಬಿಸಿ ರೊಟ್ಟಿ ಜೊತೆಗಾದ್ರೆ ಬೆಣ್ಣೆ ಹಾಕೊಂಡು ನಾನು ಅಡ್ಗೆ ಮಾಡೋ ಅಷ್ಟರಲ್ಲಿ ನಾನು ಸದಕ್ಕಿನ ಉಪ್ಪಿಟ್ಟು ಎಲ್ಲ ಅದರಲ್ಲೂ ಅವನಿಗೆ ಫುಲ್ ಎಲ್ಲ ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು. ಅವನಿಗೆ ಸರಿ ನಮಗಂತೂ ತಾಯಂದ್ರಿಗೆ ತುಂಬಾ ಅಂದ್ರೆ ತುಂಬಾನೇ ಸ್ವಲ್ಪ ಮುದ್ದು ಮಾಡಿದ್ರೆ ಏನಾದ್ರೂ ಹೇಳಿದ್ರೆ ಈ ಚಳಿಗಾಲಕ್ಕೆ ಇದು ಎಲ್ರ ಮನೆಗೆ ಇದ್ರೆ ನಿದ್ದೆ ಮಾಡೋದಿಲ್ಲ. ಸೊ ಅವಳು ಚಾಕ್ಲೇಟ್ ಅನ್ನು ತಗೊಂಡ್ ಬರಿಗೆ ರಾಗಿ ಹಿಟ್ಟು ಈ ಮುದ್ದೆ ಈ ತರ ಮಾಡ್ತಾ ಇರ್ತಾರೆ. ಜೋಳದ ಹಿಟ್ಟು ಬೇಕು ಕೊಂಡು ತಿಂತಾರೆ. ರೊಟ್ಟಿ ಜೊತೆಗೆ ಮಧ್ಯಾಹ್ನ ಮಾಡಿಲ್ಲ. ಸೊ ಇವಾಗ ತಾನೇ ತೆಗೆದು ಹಾಕಿ ಮಾಡ್ಕೊಬೋದು, ಚೆನ್ನಾಗಿರುತ್ತೆ. ಮುದ್ದೆ ರೀತಿ ಬರುತ್ತೆ. ಮುಟ್ಟಿಗೆ ತಿಂದವ್ರೆ ಅದೃಷ್ಟವಂತರು ಅಂತ ಅನ್ಕೊಂತೀನಿ. ಇದಿಷ್ಟು ಇವತ್ತಿನ ವ್ಲಾಗು. ಹೋಪ್. ಹಲೋ ನಮಸ್ತೆ ಎಲ್ರಿಗೂ, welcome back to Bhagya's daily vlogs. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಇಲ್ಲಿ ಮನಿ ಪ್ಲಾಂಟು ಇತ್ತೀಚೆಗೆ ಯಾಕೋ ಗೊತ್ತಿಲ್ಲ ಸರಿಯಾಗಿ ಬೆಳೀತಾ ಇಲ್ಲ. ಹಾಗಾಗಿ ಸ್ವಲ್ಪ ಗಾಳಿ ಬೆಳಕು ಚೆನ್ನಾಗಿ ಬರೋ ಕೂಡ ಇಡಬೇಕು ಅಂತ ಹೇಳಿ ತಂದು ಇಟ್ಟಿದ್ದೀನಿ. ಇನ್ನು ಆರು ಬೇಬಿಗೆ ಲಂಚ್ ಬಾಕ್ಸ್ನ ರೆಡಿ ಮಾಡಬೇಕು. ಹಾಗೆ ಅವರ ಅಪ್ಪಾಜಿಗೆ ಇವತ್ತು ಲಂಚ್ ಬಾಕ್ಸ್ ಇನ್ನೂ ರೆಡಿ ಮಾಡ್ತಾ ಇಲ್ಲ, ಮಧ್ಯಾಹ್ನ ಊಟಕ್ಕೆ ಮನೆಗೆ ಬರ್ತೀನಿ ಅಂತ ಹೇಳಿದ್ರು. ಸೊ ಹಾಗಾಗಿ ಆರು ಬೇಬಿಗೆ ಲಂಚ್ ಬಾಕ್ಸ್ಗೆ ಆಯಿತು, ಹಾಗೆ ನಮಗೆ ಟಿಫನ್ಗೂ ಆಯಿತು ಅಂತ ಹೇಳ್ಬಿಟ್ಟು ನಾನು ರಾಗಿ ನೀರು ದೋಸೆನ ಮಾಡ್ಕೊತಾ ಇದ್ದೀನಿ. ಸೊ ಇಲ್ಲಿ ರಾಗಿ ನೀರು ದೋಸೆ ಮಾಡೋದು ಇನ್ಸ್ಟೆಂಟಾಗಿ ನಾವು ಮಾಡ್ಕೋಬೋದು, ತುಂಬಾ ಈಸಿ ರೆಸಿಪಿ ಹಾಗೆ healthy recipe ಅಂತಲೇ ಹೇಳ್ಬೋದು ಇದು. ಹಾಗೆ ಇದನ್ನು ಮಾಡೋದಕ್ಕೆ ನಾವು ಇನ್ಸ್ಟೆಂಟಾಗಿ ಅವಾಗಿಂದ ಅವಾಗಲೇ ಹಿಟ್ಟನ್ನ ಕಲಿಸ್ಕೊಂಡು ಬಿಡ್ಬೋದು. ಸ್ವಲ್ಪ ರಾಗಿ ಹಿಟ್ಟನ್ನ ಚೆನ್ನಾಗಿ ತೆಳುವಾಗಿ ಕಲಿಸ್ಕೊಬೇಕು. ಹಿಟ್ಟು ಕಲಿಸ್ಕೊಬೇಕಾದ್ರೆ ತೆಂಗಿನಕಾಯಿ ಹಾಲು ಹಾಕಿ ಕಲಿಸ್ಕೊಬೇಕು. ತೆಳುವಾಗಿ ಎಷ್ಟು ನಾವು ನೀರು ದೋಸೆ ಮಾಡಬೇಕಾದ್ರೆ ಎಷ್ಟು ತೆಳುವಾಗಿ ಮಾಡ್ಕೊಬೇಕು ಅಷ್ಟು ತೆಳುವಾಗಿ ಹಿಟ್ಟನ್ನ ನಾವು ಕಲಿಸ್ಕೊಂಡ್ಬಿಡ್ಬೇಕು. ಅದರಲ್ಲಿ ನೀವು ಕೆಲವೊಂದಿಷ್ಟು ವೆಜಿಟೇಬಲ್ನು ಕೂಡ ಆ್ಯಡ್ ಮಾಡ್ಬೋದು. ಈರುಳ್ಳಿ, ಟೊಮೆಟೊ, ಕ್ಯಾಪ್ಸಿಕಮ್ಮು, ಹಾಗೆ ಕ್ಯಾರೆಟು, ನಿಮ್ಗೆ ಯಾವ ವೆಜಿಟೇಬಲ್ ಇಷ್ಟ ಆಗುತ್ತೋ ಅದೆಲ್ಲನೂ ಹಾಕಿ ಕಲಿಸ್ಕೊಂಡ್ಬಿಟ್ಟು ಒಂದು ಚಿಟಿಕೆ ಅಷ್ಟಾಗುವಷ್ಟು ನಾವು ಅಡುಗೆ ಸೋಡಾನ ಹಾಕಿ ಮಾಡಿದ್ರೆ ನಮ್ಮ ಒಂದು ರಾಗಿ ನೀರು ದೋಸೆ ರೆಡಿ ಆಗುತ್ತೆ. ಸೊ ನಾನಿಲ್ಲಿ ಸ್ವಲ್ಪ ಡಿಫ್ರೆಂಟ್ ಆಗಿರಲಿ, ಆರೋಗ್ಯ ಬೇಬಿಗೆ ಸ್ವಲ್ಪ ಹೆಲ್ದಿ ಆಗಿರಲಿ, ಈ ಚಳಿಗಾಲಕ್ಕೆ ರಾಗಿ ಅನ್ನೋದು ತುಂಬಾ ತಂಪು ನೋಡಿ. ಸೊ ಹಾಗಾಗಿ ಸ್ವಲ್ಪ ನಾನು ಒಂದು ಮೊಟ್ಟೆನ ಒಡೆದ್ಬಿಟ್ಟು ಹಾಕಿ ಮಾಡ್ಕೊಡ್ತಾ ಇದ್ದೀನಿ. ನಿಮಗೆ ಯಾವ ಥರ ಬೇಕೋ ಆ ಥರ ನೀವು ಮಾಡ್ಕೊಬೋದು. ನೀವು ಹಸಿ ಮೊಟ್ಟೆನಾದರೂ ಒಡೆದು ಈ ಥರ ಹಾಕ್ಬೋದು. ಇಲ್ಲದೆ ಹೋದರೆ ನೀವು ಬಾಯ್ಲ್ಡ್ ಆಗಿರೋ ಮೊಟ್ಟೆನ, ಅಂದರೆ ಬೇಯಿಸಿರೋ ಮೊಟ್ಟೆನ ನೀವು ತುರಿದ್ಬಿಟ್ಟು ಹಾಕಿ ಮಾಡ್ಕೊಬೋದು. ನಾನು ಲಾಸ್ಟ್ ಒಂದು ವಿಡಿಯೋದಲ್ಲಿ ತೋರಿಸಿದ್ದೀನಿ, ಅಕ್ಕಿ ದೋಸೆ ಮಾಡಬೇಕಾದ್ರೆ ಬೇಯಿಸಿರೋ ಮೊಟ್ಟೆನ ದೋಸೆ ಮೇಲೆ ತುರಿದ್ಬಿಟ್ಟು ಹಾಕಿ ಮತ್ತು ಸ್ವಲ್ಪ ಸಾಸು, ಆಮೇಲೆ ಚಟ್ನಿ, ರೆಡ್ ಚಟ್ನಿ ಎಲ್ಲ ಹಾಕಿ ಮಾಡಿದ್ದೆ. ಸೊ ಆ ಒಂದು ರೆಸಿಪಿನ ನಮ್ಮ ಮನೆಯಲ್ಲಿ ಎಲ್ಲರೂ ಕೂಡ ತುಂಬ ಅಂದರೆ ತುಂಬಾ ಇಷ್ಟಪಟ್ಟು ತಿಂದಿದ್ರು.
ಆ ವಿಡಿಯೋನ ನೋಡದೇ ಇರೋರು ಯಾರಾದರೂ ಇದ್ದರೆ ಹೋಗಿ ಚೆಕ್ ಮಾಡ್ಕೊಂಡು ಬರ್ಬೋದು. ತುಂಬ ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು, ಮಕ್ಕಳಿಗೆ ಇಷ್ಟ ಆಗುವಂಥ ರೆಸಿಪಿ ಅಂತಲೇ ಹೇಳ್ಬೋದು. ಈ ಥರ ದೋಸೆನ ನಾವು ಮಾಡಬೇಕಾದ್ರೆ ಏನಾದರೂ ಡಿಫ್ರೆಂಟ್ ಆಗಿ ನಾವು ಟ್ರೈ ಮಾಡ್ತಾ ಇದ್ರೆ ಮಕ್ಕಳು ದೋಸೆ ತಿನ್ನೋದಕ್ಕೆ ಇಷ್ಟಪಡದೇ ಇರೋದಿಲ್ಲ. ಯಾಕೆಂತ ಅಂದರೆ ಕೆಲವು ಮಕ್ಕಳಿಗೆ ದೋಸೆ ಅಂದ್ರೇ ಬೋರ್ ಆಗುತ್ತೆ, ದೋಸೆ ಅಷ್ಟಾಗಿ ಇಷ್ಟಪಟ್ಟು ತಿನ್ನೋದಿಲ್ಲ. ಇಡ್ಲಿ ತಿಂದಷ್ಟು ಇಷ್ಟಪಟ್ಟು ದೋಸೆನ ತಿನ್ನೋದಕ್ಕೆ ಕೆಲವು ಮಕ್ಕಳು ಇಷ್ಟಪಡೋದಿಲ್ಲ. ಸೊ ಆ ಟೈಮ್ನಲ್ಲಿ ನಾವು ಈ ಥರ ಏನಾದರೂ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಹೊಸ ಹೊಸ ರೆಸಿಪಿನ ನಾವು ಮಾಡ್ತಾ ಇದ್ರೆ ಮಕ್ಕಳು ಸ್ವಲ್ಪ ಇಷ್ಟಪಡೋದಕ್ಕೆ ಶುರು ಮಾಡ್ತಾರೆ. ಹಾಗಾಗಿ ಅದರಲ್ಲೂ ಈ ಥರ ರಾಗಿ ದೋಸೆನ ಎಷ್ಟೋ ಮಕ್ಕಳು ಇಷ್ಟಪಟ್ಟು ತಿನ್ನೋದಿಲ್ಲ. ಸೊ ನನ್ನ ಮಗಳು ಕೂಡ ಅಷ್ಟೇ ರಾಗಿ ದೋಸೆ ರಾಗಿ ಮುದ್ದೆನ ತಿನ್ನೋದಕ್ಕೆ ಅಷ್ಟಾಗಿ ಇಷ್ಟಪಡೋದಿಲ್ಲ. ಸೊ ಅವಳಿಗೆ ಈ ಥರ ಏನಾದರೂ ನಾನು ಡಿಫ್ರೆಂಟ್ ಆಗಿ ಟ್ರೈ ಮಾಡ್ತಾ ಇದ್ರೆ ಅವಳು ಒಂದು ಸ್ವಲ್ಪನಾದರೂ ತಿಂತಾಳೆ. ಸೊ ಹಾಗಾಗಿ ನಾನು ಮಾಡ್ತಾ ಇರ್ತೀನಿ. ಸೊ ಈ ಒಂದು ರೆಸಿಪಿ ಮಾತ್ರ ನನ್ನ ಮಗಳು ತುಂಬಾ ಇಷ್ಟಪಟ್ಟು ತಿಂದ್ಲು. ಸೊ ಲಂಚ್ ಬಾಕ್ಸು ಕೂಡ ಕೊಡಮ್ಮ ಅಂತ ಹೇಳಿದ್ಲು. ಸೊ ಹಾಗಾಗಿ ಒಂದು ದೋಸೆನ ಅವಳು ಟಿಫನ್ಗೆ ತಿನ್ಕೊಂಡ್ಲು. ಇನ್ನು ಒಂದು ದೋಸೆನ ನಾನು ಲಂಚ್ ಬಾಕ್ಸ್ಗೆ ಹಾಕ್ತೀನಿ. ಅದ್ರ ಜೊತೆಗೆ ಡ್ರೈ ಫ್ರೂಟ್ಸು, ಆಮೇಲೆ ಸ್ವಲ್ಪ ಹಣ್ಣು ಏನಾದರೂ ಕೊಡ್ತಾ ಇರ್ತೀನಿ. ನಿಮ್ಮೆಲ್ರಿಗೂ ಗೊತ್ತಿದೆ, ರೆಗ್ಯುಲರ್ ಆಗಿ ನನ್ನ ವ್ಲಾಗ್ನ ನೋಡ್ತಾ ಇರೋರಿಗೆ ಗೊತ್ತಿರುತ್ತೆ ನಾನು ಲಂಚ್ ಬಾಕ್ಸ್ನ ನನ್ನ ಮಗಳಿಗೆ ಯಾವ ರೀತಿ ರೆಡಿ ಮಾಡಿ ಕಳಿಸ್ತೀನಿ ಅಂತ ಹೇಳ್ಬಿಟ್ಟು. ಸೊ ಈ ಥರ ಏನಾದರೂ ಮಕ್ಕಳಿಗೆ ಆದಷ್ಟು ಹೆಲ್ದಿಯಾಗಿ ಕೊಡೋದಕ್ಕೆ ನಾವು ಟ್ರೈ ಮಾಡ್ತಾ ಇರಬೇಕು ಮನೆಯಲ್ಲಿ. ಅದರಲ್ಲೂ ಅವರು ಮನೆಯಲ್ಲಿ ತಿಂದಿರೋಕ್ಕಿಂತ ಜಾಸ್ತಿಯಾಗಿ ಸ್ಕೂಲಲ್ಲಿ ತಿಂತಾರೆ. ಸೊ ಮಿಸ್ ಬೈತಾರೆ, ಮಿಸ್ ನಮಗೆ ಪನಿಷ್ಮೆಂಟ್ ಕೊಡ್ತಾರೆ ಅನ್ನೋ ಒಂದು ಹೆದರಿಕೆಗಾದರೂ ಆಗಿರ್ಬೋದು. ಹಾಗೆ ಫ್ರೆಂಡ್ಸ್ ಜೊತೆಗೆ ಸ್ವಲ್ಪ ಅವರು ಎಂಜಾಯ್ ಮಾಡಿಕೊಂಡು ಕೂಡ ತಿಂತಾರೆ. ಸೊ ಸ್ಕೂಲಲ್ಲಿ ಇಷ್ಟಪಟ್ಟು ಸ್ವಲ್ಪ ಜಾಸ್ತಿ ತಿಂತಾ ಇರ್ತಾರೆ, ಮನೆಯಲ್ಲಿ ತಿನ್ನೋದಕ್ಕೆ ಸ್ವಲ್ಪ ಹಠ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ನಾವು ಏನಾದರೂ ಅವರಿಗೆ ಟಿಫನ್ನು ಲಂಚು ಏನಾದರೂ ನಾವು ಮಕ್ಕಳಿಗೆ ಆರೋಗ್ಯಕರವಾಗಿ ಕೊಡಬೇಕು ಅಂತ ಅಂದರೆ ಆದಷ್ಟು ಟಿಫನ್ ಬಾಕ್ಸ್ಗೆ ಲಂಚ್ ಬಾಕ್ಸ್ಗೆ ನಾವು ಈ ತರಹ ಮಾಡಿ ಸ್ವಲ್ಪ ಸ್ಪೆಷಲ್ ಆಗಿ ವೆರೈಟಿ ವೆರೈಟಿ ಮಾಡಿ ಕಳಿಸಿದ್ರೆ ಅವರು ತಿಂತಾ ಇರ್ತಾರೆ. ಓಕೆ, ಅರು ಬೇಬಿ ಲಂಚ್ ಬಾಕ್ಸ್ ರೆಡಿ ಆಯಿತು. ಇವತ್ತು ಹಾಫ್ ಡೇ ಅಲ್ವಾ, ಸೊ ಸ್ಯಾಟರ್ಡೇ ಇರೋದ್ರಿಂದ ಮಧ್ಯಾಹ್ನಕ್ಕೆ ಬಂದ್ಬಿಡ್ತಾಳೆ. ಚಟ್ನಿ ಮಾಡಿದ್ದೆ, ಸೊ ಚಟ್ನಿ ಬೇಡ ಅಂತ ಹೇಳಿದ್ಲು. ಡಬ್ಬಿಗೆ ಚಟ್ನಿನ ಹಾಕದೇ ಇರೋದೇನೆ ಒಳ್ಳೇದು, ಬೇಗ ಹಳಸೋಗುತ್ತೆ ಕೊಬ್ಬರಿ ಚಟ್ನಿ. ಸೊ ಹಾಗಾಗಿ ಹಾಕದೇ ಇರೋದೇ ಒಳ್ಳೇದು. ಸೊ ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕಿದೆ. ಮಧ್ಯಾಹ್ನಕ್ಕೆಲ್ಲ ಬರ್ತಾಳೆ, ಸೊ ಮಧ್ಯಾಹ್ನಕ್ಕೆ ಬಂದು ಮತ್ತೆ ಊಟ ಮಾಡ್ಕೊತಾಳೆ. ಹಾಗಾಗಿ ಸಿಂಪಲ್ ಆಗಿ ಲೈಟಾಗಿ ನಾನು ಅವಳಿಗೆ ಲಂಚ್ ಬಾಕ್ಸ್ನ ರೆಡಿ ಮಾಡಿದೆ. ಸೊ ಇನ್ನೇನು ಅವಳು ಕೂಡ ರೆಡಿ ಆಗಿದ್ದಾಳೆ. ಸೊ ಸ್ಕೂಲ್ಗೆ ಹೋಗ್ತಾ ಇದ್ದಾಳೆ, ಈಗೆಲ್ಲ ರೆಡಿ ಆಗಿದ್ದಾಳೆ ಅವಳು. ಹಾಗೆ ಇವತ್ತು ಅವ್ರ ಸ್ಕೂಲಲ್ಲಿ ಫಂಕ್ಷನ್ ಇದೆ ಅಂತೆ. ಸೊ ಹಂಗಾಗಿ ಕಲರ್ ಡ್ರೆಸ್ ಹಾಕಿ ಕಳಿಸಿ ಮಕ್ಕಳಿಗೆ ಅಂತ ಹೇಳ್ಬಿಟ್ಟು ಮೆಸೇಜ್ ಹಾಕಿದ್ರು. ಹಾಗಾಗಿ ಅವಳಿಗೆ ಕಲರ್ ಡ್ರೆಸ್ ಹಾಕಿದ್ದೀನಿ. ಒಂದು ಫ್ರಾಕ್ ಹಾಕೊಂಡಿದ್ದಾಳೆ ಬ್ಲ್ಯಾಕ್ ಕಲರ್ದು, ಅದು ಅವಳ ಫೇವ್ರೇಟ್ ಫ್ರಾಕು. ಜಾಸ್ತಿ ಅದನ್ನೇ ಹಾಕೋತಾ ಇರ್ತಾಳೆ, ಬೇಡ ಅಂದ್ರೂ ಕೇಳೋದಿಲ್ಲ. ಎಷ್ಟು ಸಾರಿ ಅವಳಿಗೆ ಆ ಫ್ರಾಕ್ ಹಾಕೊಂಡ್ರು ಬೇಜಾರೇ ಇಲ್ಲ, ಪದೇ ಪದೇ ಅದೇ ಫ್ರಾಕ್ ಜಾಸ್ತಿ ಹಾಕೊಂತ ಇರ್ತಾಳೆ. ಓಕೆ, ಇವಾಗ ಹೊರಡ್ತಾ ಇದ್ದಾರೆ. ಇನ್ನು ನನ್ನ ಹಸ್ಬೆಂಡು ಅವಳನ್ನ ವ್ಯಾನ್ ಸ್ಕೂಲ್ ಬಸ್ಗೆ ಹತ್ಸಿ ಅವರು ಆ ಕಡೆ ಫ್ಯಾಕ್ಟ್ರಿಗೆ ಹೋಗ್ತಾರೆ.
ಇನ್ನು ಅವ್ರು ಹೊರಟ ಮೇಲೆ ನಾನು ಮನೇಲಿರೋ ಮಿಕ್ಕಿದ ಕೆಲಸ ಎಲ್ಲನೂ ಮುಗಿಸಿ ಮನೆಯೆಲ್ಲನೂ ಕ್ಲೀನ್ ಮಾಡಿಕೊಂಡು ಅಡುಗೆಗೆ ಇಡ್ತಾ ಇದ್ದೀನಿ. ಇವತ್ತು ಅಡುಗೆಗೆ ಅನ್ನ ಸಾಂಬಾರು ಮಾತ್ರ ಮಾಡ್ತಾ ಇದ್ದೀನಿ. ಯಾಕೆಂದರೆ ಚಪಾತಿ ಇದೆ, ಸಾಯಂಕಾಲ ಜಾಸ್ತಿ ಚಪಾತಿ ಮಾಡಿದ್ದೆ. ಸೊ ಎಲ್ಲ ಚಪಾತಿನೂ ಹಾಗೆ ಇದೆ. ಹಾಗಾಗಿ ಅನ್ನ ಸಾಂಬಾರು ಮಾಡ್ಕೊಂಡ್ಬಿಟ್ರೆ ಬಿಸಿ ಬಿಸಿಯಾಗಿ ಅನ್ನ ಸಾಂಬಾರು ತಿನ್ಬೋದು. ಇನ್ನು ಚಪಾತಿಗೆ ಸ್ವಲ್ಪ ಕೊಬ್ಬರಿ ಚಟ್ನಿನ ಮಾಡ್ತೀನಿ. ಹಸಿ ಕೊಬ್ಬರಿನ ಬಳಸ್ಕೊಂಡು ಒಂದು ರೀತಿ ಚಟ್ನಿ ಮಾಡ್ಕೊಂಡ್ಬಿಟ್ರೆ, ಬೆಳ್ಳುಳ್ಳಿ ಎಲ್ಲ ಹಾಕಿ ಚಟ್ನಿ ಮಾಡ್ಕೊಂಡ್ರೆ ಚಪಾತಿ ಜೊತೆಗೆ ಚಟ್ನಿ ಸರಿ ಹೋಗುತ್ತೆ. ಇನ್ನು ರಾತ್ರಿಗೆ ಆದರೆ ಒಂದು 4 ರೊಟ್ಟಿನ ಮಾಡಿದ್ರೆ ಆಯಿತು ಅಂತ ಹೇಳ್ಬಿಟ್ಟು ಅನ್ನ ಸಾಂಬಾರು ಮಾತ್ರ ಮಾಡ್ತಾ ಇದ್ದೀನಿ. ಇಲ್ಲಿ ಬೇಳೆನ ಕುದಿಸ್ಕೊಂಡಿದ್ದೆ, ಅದಕ್ಕೆ ಇವಾಗ ಮಸಾಲೆ ಖಾರ ಮತ್ತು ಸ್ವಲ್ಪ ಸಾಂಬಾರು ಪೌಡರ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದ್ಸರಿ ಕುದಿಯೋಕೆ ಇಡ್ತೀನಿ. ಒಂದು ಸೈಡಲ್ಲಿ ಬೇಳೆನ ಕುದಿಯೋಕೆ ಇಟ್ಬಿಟ್ಟು ಒಂದು ಸೈಡಲ್ಲಿ ಸಾಂಬಾರಿಗೆ ಒಗ್ಗರಣೆ ಹಾಕೊತಾ ಇದ್ದೀನಿ. ಪ್ರತಿ ಸಾರಿ ಡೈರೆಕ್ಟಾಗಿ ಒಗ್ಗರಣೆಯಲ್ಲಿನೇ ನಾನು ಖಾರದ ಪುಡಿ ಮತ್ತು ಸಾಂಬಾರು ಪುಡಿ ಹಾಕ್ಬಿಟ್ಟು ಡಿಫ್ರೆಂಟಾಗಿ ಆ ಥರ ಒಗ್ಗರಣೆ ಮಾಡ್ಕೊತಾ ಇದ್ದೆ, ಬೆಳ್ಳುಳ್ಳಿ ಎಲ್ಲ ಹಾಕಿ. ಆದರೆ ಇವಾಗ ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ನೋಡೋಣ ಅಂತ ಹೇಳ್ಬಿಟ್ಟು ಸೈಡಿಗೆ ಒಗ್ಗರಣೆ ಮಾಡ್ತಾ ಇದ್ದೀನಿ ಸಾಂಬಾರಿಗೆ. ಸೊ ಚೆನ್ನಾಗಿರುತ್ತೆ ಇದು ಕೂಡ, ಒಂದ್ಸರಿ ಟ್ರೈ ಮಾಡಬೇಕು ಅಂತ ಹೇಳ್ಬಿಟ್ಟು ಟ್ರೈ ಮಾಡ್ತಾ ಇದ್ದೀನಿ. ಈ ಒಗ್ಗರಣೆಗೆ ಎಣ್ಣೆನ ಬಿಸಿ ಮಾಡೋಕ್ಕಿಟ್ಟು, ಎಣ್ಣೆ ಬಿಸಿ ಆದಮೇಲೆ ಜೀರಿಗೆ, ಸಾಸಿವೆ, ಕರ್ಬೇವು ಸೊಪ್ಪು ಹಾಗೆ ಒಂದು ಮೆಣಸಿನ್ಕಾಯಿ ಎಲ್ಲ ಹಾಕಿ ಒಂದ್ಸಾರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಸೈಡಲ್ಲಿ ಕುದೀತಾ ಇರುವಂಥ ಬೇಳೆಗೆ ಟ್ರಾನ್ಸ್ಫರ್ ಮಾಡಿಬಿಡ್ಬೇಕು. ಬೆಳ್ಳುಳ್ಳಿನ ಬೇಕಿದ್ರೆ ನೀವು ಒಗ್ಗರಣೆಗೆ ಹಾಕೋಬೋದು, ಇಲ್ಲ ಅಂದರೆ ಬೇಳೆ ಕುದಿಬೇಕಾದ್ರೆ ಹಾಕೋಬೋದು. ನಾನು ಬೇಳೆ ಕುದಿಸೋವಾಗಲೇ ಬೆಳ್ಳುಳ್ಳಿನ ಬಿಡಿಸ್ಬಿಟ್ಟು ಹಾಕಿ ಕುದಿಸ್ಕೊಂಡಿದ್ದೆ. ಸಖತ್ ಚೆನ್ನಾಗಿತ್ತು ಸಾಂಬಾರು ಮಾತ್ರ, ಒಂದು ರೀತಿ ಡಿಫ್ರೆಂಟಾಗಿ ಟೇಸ್ಟ್ನ ಕೊಡ್ತಾ ಇತ್ತು. ನಾನು ನಾರ್ಮಲಾಗಿ ಮಾಡೋ ಸಾಂಬಾರ್ಗೂ ಈ ಸಾಂಬಾರ್ಗೂ ಒಂಚೂರು ಸ್ವಲ್ಪ ಡಿಫ್ರೆಂಟ್ ಆಗಿದೆ ಸಾಂಬಾರು, ರುಚಿ ಚೆನ್ನಾಗಿರುತ್ತೆ. ಎರಡೂ ರೀತಿ ಮಾಡಿದ್ರೂ ಎರಡೂ ರೀತಿ ಸಾಂಬಾರು ಚೆನ್ನಾಗಿರುತ್ತೆ. ಸೊ ಒಂದ್ಸಾರಿ ಈ ಥರನೂ ಮಾಡಿಕೊಂಡು ನೀವು ಟ್ರೈ ಮಾಡಿ ನೋಡ್ಬೋದು, ಸಖತ್ ಚೆನ್ನಾಗಿರುತ್ತೆ. ಓಕೆ, ಇವಾಗ ಒಂದು ಸ್ವಲ್ಪ ನೀರು ಹಾಕಿ ಉಪ್ಪು ಹಾಕಿ ಒಂದ್ಸಾರಿ ಕುದಿಯಕ್ಕೆ ಬಿಡ್ತೀನಿ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಬೇಕು. ಮತ್ತು ರುಚಿಗೆ ಸ್ವಲ್ಪ ಬೆಲ್ಲನ ಹಾಕಿದ್ದೀನಿ. ಹಾಕಿ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಸ್ವಲ್ಪ ಕುದಿಯಕ್ಕೆ ಇಡಬೇಕು. ಸಾಂಬಾರು ಎಷ್ಟು ನಾವು ಕುದಿಸ್ತೀವೋ ಅಷ್ಟು ಸಾಂಬಾರು ರುಚಿ ಚೆನ್ನಾಗಿ ಬರುತ್ತೆ. ಇನ್ನು ಸಾಂಬಾರು ಕುದಿಯೋಕ್ಕಿಟ್ಟು ನಾನಿಲ್ಲಿ ಚಟ್ನಿನ ಮಾಡ್ಕೊತಾ ಇದ್ದೀನಿ. ಚಟ್ನಿ ಅಂತಂದರೆ ಹಸಿ ತೆಂಗಿನಕಾಯಿನ ಬಳಸ್ಬಿಟ್ಟು ಡ್ರೈ ಆಗಿ ಚಟ್ನಿ ಮಾಡೋದು, ನೀರೇನು ಹಾಕ್ದೇನೆ ಮಾಡ್ಕೊಳ್ಳೋವಂಥ ಚಟ್ನಿ. ನಾವು ಇಡ್ಲಿ ದೋಸೆ ಪಡ್ಡುಗೆಲ್ಲ ಮಾಡ್ಕೊಬೇಕಾದ್ರೆ ನೀರು ಹಾಕ್ಬಿಟ್ಟು ಚಟ್ನಿನ ಮಾಡ್ಕೊತಾ ಇರ್ತೀವಿ. ಇದು ಬೆಳ್ಳುಳ್ಳಿ ಹಾಕಿ, ಜೀರಿಗೆ ಹಾಕಿ, ಹಾಗೆ ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಕೊತ್ತಂಬರಿ ಹಾಕಿ, ಜಾಸ್ತಿ ಹಾಕುವಾಗಿಲ್ಲ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಒಂದ್ಸಾರಿ ನಾವು ಮಿಕ್ಸರ್ ಮಾಡ್ಕೊಂಡ್ಬಿಡ್ಬೇಕು. ನೀರು ಹಾಕ್ದೇನೆ ಮಿಕ್ಸಿ ಮಾಡ್ಕೊಂಡ್ರೆ ಅದು ನಮಗೆ ಡ್ರೈ ಚಟ್ನಿ ಆಗಿ ಸಿಗುತ್ತೆ. ಅದನ್ನ ನಾವು ಚಪಾತಿ, ಬಿಸಿ ಬಿಸಿಯಾಗಿ ರೊಟ್ಟಿ ಜೊತೆಗೆ ತಿನ್ಬೋದು, ಮೊಸರು ಹಾಕೊಂಡು ತಿನ್ಬೋದು, ಇಲ್ಲ ಬೆಣ್ಣೆ ಹಾಕೊಂಡು ತಿನ್ಬೋದು. ಬಿಸಿ ರೊಟ್ಟಿ ಜೊತೆಗಾದರೆ ಬೆಣ್ಣೆ ಹಾಕೊಂಡು ತಿನ್ಬೋದು. ಈ ಚಟ್ನಿನ ತುಂಬ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ನಮ್ಮ ಉತ್ತರ ಕರ್ನಾಟಕ ಸೈಡಲ್ಲೆಲ್ಲನೂ ಇದೇ ಥರನ ಮಾಡ್ತಾ ಇರ್ತಾರೆ. ಮನೇಲಿ ಏನಾದರೂ ತರಕಾರಿ ಇಲ್ಲದೆ ಇದ್ದಾಗ ಈ ಚಟ್ನಿನ ಮಾಡ್ಕೊಂಡು ತಿಂತಾ ಇರ್ತಾರೆ. ಸಖತ್ ಚೆನ್ನಾಗಿರುತ್ತೆ, ರೊಟ್ಟಿ ಜೊತೆಗೆ ಇನ್ನೂ ಚೆನ್ನಾಗಿರುತ್ತೆ. ನನ್ನ ಮನೆಯಲ್ಲಿ ಇವತ್ತು ಚಪಾತಿ ಇತ್ತು, ಮಿಕ್ಕಿತ್ತು ಅಂತ ಹೇಳ್ದೆ ನೋಡಿ, ಚಪಾತಿ ಇತ್ತು. ಸೊ ಚಪಾತಿ ಜೊತೆಗೆ ಮಾಡ್ಕೊಂಡಿದ್ದೀನಿ. ಇನ್ನು ಈ ಕಡೆ ಸಾಂಬಾರು ಕೂಡ ಚೆನ್ನಾಗಿ ಕುದೀತಾ ಇದೆ. ಕುದೀತಾ ಇರಬೇಕಾದ್ರೆ ಸಾಂಬಾರು ಘಮ ಘಮ ಅಂತ ತುಂಬ ಚೆನ್ನಾಗಿ ಸ್ಮೆಲ್ ಬರ್ತಾ ಇತ್ತು.
ನಾನು ಅಡುಗೆ ಮಾಡೋ ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಕೂಡ ಊಟಕ್ಕೆ ಅಂತ ಬಂದರು. ಸೊ ಅವ್ರ ಜೊತೆಗೆ ನಾನು ಕೂಡ ಊಟ ಮುಗಿಸ್ಕೊಂಡೆ. ಇನ್ನು ಅವರು ಊಟ ಮಾಡ್ಕೊಂಡು ಹೋದರು. ಅದು ಅವ್ರು ಹೋದ್ಮೇಲೆ ಮಧ್ಯಾಹ್ನ ಆಗಿತ್ತಲ್ವ, ಮನೆ ಮುಂದ್ಗಡೆ ಬಾಲ್ಕನಿಲಿ ಬಿಸಿಲೇ ಬಿದ್ದಿತ್ತು ಸಿಕ್ಕಾಪಟ್ಟೆ. ಸೊ ಮನೇಲಿ ಹಿಟ್ಟೆಲ್ಲ ಖಾಲಿ ಆಗಕ್ಕೆ ಬಂದಿದೆ, ಜೋಳದ ಹಿಟ್ಟು ಗೋಧಿ ಹಿಟ್ಟು ಎಲ್ಲ ಖಾಲಿ ಆಗಕ್ಕೆ ಬಂದಿದೆ. ಹಾಗಾಗಿ ಅದೆಲ್ಲನೂ ಬೀಸ್ಕೊಬೇಕು ಅಂತ ಹೇಳ್ಬಿಟ್ಟು ಇವಾಗ ಕ್ಲೀನ್ ಮಾಡಬೇಕು. ಸೊ ಕ್ಲೀನ್ ಮಾಡೋಕ್ಕೂ ಮುಂಚೆ ಒಂದು ಸ್ವಲ್ಪ ಬಿಸಿಲಿಗೆ ಹಾಕ್ಬಿಡೋಣ ಅಂತ ಹೇಳಿ ಇವಾಗ ಹಾಕ್ತಾ ಇದ್ದೀನಿ. ಮುಂದ್ಗಡೆ ಏನು ಗಲೀಜೇನು ಇರೋದಿಲ್ಲ, ನಾನು ದಿನ ನೆಲ ಒರೆಸ್ತಾನೆ ಇರ್ತೀನಿ ನೋಡಿ, ಹಂಗಾಗಿ ಎಲ್ಲ ಚೆನ್ನಾಗೇ ಇರುತ್ತೆ. ಸೊ ಅಲ್ಲೇ ನೆಲದ ಮೇಲೇ ಹಾಕಿದ್ರೆ ನೆಲನೂ ಕೂಡ ಬಿಸಿ ಆಗಿರುತ್ತೆ. ಸೊ ಏನಾದರೂ ಹುಳ ಇದ್ದರೆ, ನುಸಿ ಎಲ್ಲ ಇದ್ದರೆ ಹೊರಟೋಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲೇ ಹಾಕ್ತಾ ಇದ್ದೀನಿ. ಸೊ ಒಂದು ಕಡೆ ಗೋಧಿ ಹಾಕಿದ್ದೀನಿ, ಇನ್ನೊಂದು ಕಡೆ ಸದ್ಕಣ ಹಾಕಿದ್ದೀನಿ. ಉಪ್ಪಿಟ್ಟು ರವೆ ನಾವು ಉಪ್ಪಿಟ್ಟು ಮಾಡ್ತಾ ಇರ್ತೀವಿ ನೋಡಿ ಮನೆಯಲ್ಲಿ, ಸದಕಿನ ಉಪ್ಪಿಟ್ಟು. ಸೊ ಅದನ್ನು ಹಾಕ್ತಾ ಇದ್ದೀನಿ. ಸೊ ಒಂದ್ಸಾರಿ ಗೋಧಿ ಬಿಸಿಲಿಗೆ ಹಾಕದೇ ಇದ್ರೂ ಪರವಾಗಿಲ್ಲ, ಈ ಸದ್ಕ ಏನಾದರೂ ನಾವು ರವೆ ಒರೆಸ್ಬೇಕು ಅಂತ ಅಂದರೆ ಸ್ವಲ್ಪ ಹೊತ್ತು ಬಿಸಿಲಿಗೆ ಹಾಕ್ಬಿಟ್ಟೆ ನಾವು ಅದನ್ನು ರವೆ ಒರೆಸ್ಬೇಕು, ರವೆನೂ ಚೆನ್ನಾಗಿ ಬರುತ್ತೆ. ಅದೆಲ್ಲನೂ ಒಣಗಾಕ್ತಾ ಇದ್ದೀನಿ. ಇನ್ನು ಗುಂಡು ನನಗೆ ಸಿಕ್ಕಾಪಟ್ಟೆ ನೆಗಡಿ ಆಗಿದೆ. ಅದೇನು ಕ್ಲೈಮೇಟ್ ಅನ್ನೋದು ಗೊತ್ತಾಗ್ತಾ ಇಲ್ಲ. ಕ್ಲೈಮೇಟ್ ಕೂಡ ತುಂಬ ತಂಪಾಗಿದೆ, ಕೋಲ್ಡ್ ಆಗಿದೆ. ಸೊ ಹಂಗಾಗಿ ಅವನಿಗೆ ಪದೇ ಪದೇ ನೆಗಡಿ ಆಗ್ತಾ ಇದೆ. ಸೊ ಅವ್ನು ಮಲಗಲಿ ಅಂತ ಹೇಳ್ಬಿಟ್ಟು ಸಿರಪ್ ಹಾಕಿದ್ದೀನಿ, ಬಟ್ ಅವ್ನು ಮಲಗಲೇ ಇಲ್ಲ. ಸೊ ಈ ಕೆಲಸನಾದರೂ ಆಗುತ್ತೆ, ಆಮೇಲೆ ಕ್ಲೀನ್ ಮಾಡ್ಕೊಂಡ್ರೆ ಆಯಿತು ಅಂತೇಳಿ ಮಾಡ್ತಾ ಇದ್ದೀನಿ. ಇಲ್ಲಿ ಗುಂಡನನ್ನು ಮಲಗಿಸ್ಬೇಕು ಅಂತ ತುಂಬ ಟ್ರೈ ಮಾಡ್ತಾ ಇದ್ದೀನಿ, ಅವ್ನು ಮಲಗ್ತಾನೆ ಇಲ್ಲ. ಅದರಲ್ಲೂ ಅವನಿಗೆ ಫುಲ್ ನೆಗಡಿ ಆಗಿದೆ. ನೀರು ಚೇಂಜ್ ಆಗಿರೋದಕ್ಕೆ ಕಾರಣನೋ ಅಥವಾ ಕ್ಲೈಮೇಟ್ ತುಂಬ ತಂಪಾಗಿರೋ ಕಾರಣನೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ನೆಗಡಿ ಆಗಿದೆ.
ಪಾಪ ಅಳ್ತೈತೆ ಅದು.
ಅವ್ನಿಗೆ ಉಸಿರಾಡೋಕ್ಕೂ ಬರ್ತಾ ಇಲ್ಲ ಸರಿಯಾಗಿ.
ನೋಡು,
ಸೊ ಸ್ವಲ್ಪ ನೋಸ್ ಎಲ್ಲ ಬ್ಲಾಕ್ ಆಗಿದೆ.
ನಂಗೆ ಬರ್ತೈತಿ, ನೀ ಹೇಳು.
ಸಂಡೇ.
ಹಾಂ, ನೆಕ್ಸ್ಟ್
ಪಾಪು ಹೇಳ ಪಾಪು, ನೀ ಸಂಡೇ
ಇಲ್ಲ.
ಏನ್ ಮಾಡ್ ಹೊಡಿತಿ? ನೀನು ಹೇಳಂಗಿಲ್ಲ, ನೀನು ಹೊಡೆದ್ರೆ
ಐ ಪಾಪ.
ಎಷ್ಟೊತ್ತಿನವರೆಗೂ ಕಾಡಿಸಿ ಕಾಡಿಸಿ ಲಾಸ್ಟಲ್ಲಿ ಮಲಗ್ದ. ಸೊ ಸುಮಾರು ಹೊತ್ತು ಆದ್ಮೇಲೆ ಮಲಗ್ದ. ಅವನಿಗೆ ಸರಿಯಾಗಿ ಉಸಿರಾಡೋಕ್ಕಾಗ್ತಾ ಇಲ್ಲ. ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು, ಅವನಿಗೆ ಸರಿಯಾಗಿ ಮಾತಾಡೋಕ್ಕೂ ಆಗ್ತಾ ಇಲ್ಲ. ಸ್ವಲ್ಪ ಜಾಸ್ತಿ ಉಸಿರು ಕೇಳಿಸ್ತಾ ಇದೆ ಅವನದು. ಸೊ ಅಷ್ಟು ಅವನಿಗೆ ನೆಗಡಿ ಆಗಿದೆ. ಸೊ ಮಕ್ಕಳಿಗೆ ಏನಾದರೂ ಹೆಲ್ತ್ ಅಪ್ಸೆಟ್ ಆದರೆ ನಮಗೆ ತುಂಬಾ ಚಿಂತೆ ಆಗೋಗುತ್ತೆ. ಅವರು ಆರಾಮಾಗಿ ನಿಶ್ಚಿಂತೆಯಿಂದ ಆಟ ಆಡಿಕೊಂಡು ಊಟ ಮಾಡಿಕೊಂಡು ಇದ್ದರೆ ನಮಗೂ ಕೂಡ ಖುಷಿಯಾಗಿರುತ್ತೆ. ಒಂಚೂರು ಅವರು ಆರೋಗ್ಯದ ವಿಚಾರದಲ್ಲಿ ಏನಾದರೂ ಏರ್ಪೇರಾದರೆ ನಮಗಂತೂ ತಾಯಂದ್ರಿಗೆ ತುಂಬ ಅಂದರೆ ತುಂಬಾ ಬೇಜಾರಾಗುತ್ತೆ. ಸ್ವಲ್ಪ ಅಂಗಾಲಿಗೆ ವಿಕ್ಸ್ ವಿಪರೊಬ್ನ ಹಚ್ತಾ ಇದ್ದೀನಿ. ಅಂಗಾಲಿಗಾಗಿರ್ಬೋದು, ಸ್ವಲ್ಪ ಎದೆಗೆ, ಬೆನ್ನಿಗೆ, ಆಮೇಲೆ ಕಂಕಳಲ್ಲಿ ಸ್ವಲ್ಪ ವಿಕ್ಸ್ ವಿಪರೊಬ್ನ ಹಚ್ಚಿದ್ರೆ ರಿಲೀಫ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ಹಚ್ತಾ ಇದ್ದೀನಿ. ಅದರಲ್ಲೂ ಮಲಗಿದಾಗ ಈ ನೆಗಡಿ ಆದಾಗ ಮಲಗಿದ್ರೆ ಮಲಗಕ್ಕೆ ಆಗೋದಿಲ್ಲ. ಮಕ್ಕಳಿಗಂತೂ ಅಂತೂ ಇನ್ನೂ ಜಾಸ್ತಿ ಆಗುತ್ತೆ. ದೊಡ್ಡವ್ರಿಗೆ ಅದು ನೆಗಡಿ ಅನ್ನೋದು ಅಷ್ಟು ತೊಂದರೆ ಕೊಡುತ್ತೆ. ಇನ್ನು ಮಕ್ಳಿಗಾದರೆ ಕೇಳಂಗಿಲ್ಲ. ಮಕ್ಕಳು ಸರಿಯಾಗಿ ನಿದ್ರೆನೂ ಕೂಡ ಮಾಡೋಕ್ಕೆ ಬಿಡೋದಿಲ್ಲ ನೆಗಡಿ ಆದರೆ.
ಸೊ ಸಿರಪ್ ಎಲ್ಲ ಹಾಕಿದ್ದೀನಿ. ಸೊ ಎಷ್ಟೊತ್ತು ಮಲಗ್ತಾನೋ ಗೊತ್ತಿಲ್ಲ, ಅವನಿಗೆ ನೋಸ್ ಬ್ಲಾಕ್ ಆಗ್ತಾ ಇದೆ, ಹಾಗಾಗಿ ಪದೇ ಪದೇ ಸ್ವಲ್ಪ ಎದ್ದೇಳ್ತಾ ಇದ್ದಾನೆ. ಅವನು ಅಟ್ಲೀಸ್ಟ್ 1 ಅವರ್ ಆದರೂ ಮಲಗಿದ್ರೆ ನನ್ನ ಕೆಲಸ ಆಗುತ್ತೆ. ಜೋಳ ಮತ್ತು ಗೋಧಿ ನಾನು ಕ್ಲೀನ್ ಮಾಡಬೇಕು, ನಾನು ಮನೇಲಿ ಹಿಟ್ಟು ಖಾಲಿ ಆಗಿದೆ, ಹಾಗಾಗಿ ಮಲಗ್ತಾನೋ ಇಲ್ವೋ ಗೊತ್ತಿಲ್ಲ, ಅವನಿಗೆ ಉಸಿರಾಡೋಕ್ಕೆ ಕಷ್ಟ ಆಗ್ತಾ ಇದೆ. ಸೊ ಸ್ವಲ್ಪ ನಾನು ಸ್ವಲ್ಪ ಜಾಸ್ತಿ ಹೊತ್ತು ಮಲಗಲಿ ಅಂತ ಹೇಳ್ಬಿಟ್ಟೇನೆ ಸ್ವಲ್ಪ ವಿಕ್ಸ್ ಎಲ್ಲ ಹಚ್ಚಿ ಅವನಿಗೆ ಉಸಿರಾಡೋಕ್ಕೆ ಚೆನ್ನಾಗಿ ಉಸಿರಾಡಲಿ ಅಂತ ಹೇಳ್ಬಿಟ್ಟು ವಿಕ್ಸ್ ಎಲ್ಲನೂ ಹಚ್ತಾ ಇದ್ದೀನಿ. ಹಾಗೆ ಕಿವಿ ಕೆಳಗಡೆ ಸ್ವಲ್ಪ ಹಚ್ಚಿದ್ರೆ ಅದೂ ಕೂಡ ಮಕ್ಕಳಿಗೆ ಒಂದು ಒಳ್ಳೆ ರಿಲೀಫ್ನ ಕೊಡುತ್ತೆ. ಆ ಮಕ್ಳಿಗೆ ಮಾತ್ರ ಅಲ್ಲ, ದೊಡ್ಡವರು ಕೂಡ ಸ್ವಲ್ಪ ಮಸಾಜ್ ರೀತಿ ನಾವು ವಿಕ್ಸ್ ಪರಬ್ನ ಹಚ್ಚಿದ್ರೆ ನೆಗಡಿ ಆದಾಗ ಒಂದು ರೀತಿ ರಿಲೀಫ್ ಸಿಗುತ್ತೆ ನಮಗೆ. ಹಾಗೆ ಸ್ವಲ್ಪ ಅಂಗೈ ಆಗಿರ್ಬೋದು, ಅಂಗೈಗೆ ಹಚ್ಬೋದು, ಅಂಗಾಲಿಗೆ, ಬೆನ್ನಿಗೆ, ಆಮೇಲೆ ಎದೆಗೆ ಹಚ್ಚಿ ಸ್ವಲ್ಪ ಸವರಿದ್ರೆ ಒಂದು ರೀತಿ ಆರಾಮ್ ಅಂತ ಫೀಲ್ ಆಗುತ್ತೆ ನಮಗೆ. ಸೊ ಇವಾಗ ಮಲಗಿದಾನೆ ಅಂತ ಇಷ್ಟೆಲ್ಲಾನು ಹಚ್ಚೋದಕ್ಕೆ ಬಿಡ್ತಾ ಇದ್ದಾನೆ. ಎಚ್ಚರ ಇದ್ದರೆ ವಿಕ್ಸ್ ಡಬ್ಬನ ಅವನ ಹತ್ರಕ್ಕೆ ಒಯ್ಯೋದಕ್ಕೆ ಬಿಡೋದಿಲ್ಲ. ಅಷ್ಟು ಅವನು ವಿಕ್ಸ್ ಅಂದರೆ ಆಗೋದೇ ಇಲ್ಲ, ಹಚ್ಚಿಸ್ಕೊಳ್ಳೋಕೆ ಇಷ್ಟಪಡೋದಿಲ್ಲ. ಅವ್ನು ಮಾತ್ರ ಅಲ್ಲ, ಕೆಲವು ಮಕ್ಕಳು ಹಿಂಗೆ, ಜಾಸ್ತಿ ಜನ ಮಕ್ಕಳು ಹಿಂಗೆ ಅಂತ ಅನ್ಕೊತೀನಿ. ನಾವು ಕೂಡ ಚಿಕ್ಕವರಿದ್ದಾಗ ವಿಕ್ಸ್ ಹಚ್ಕೊಳ್ಳೋಕೆ ಇಷ್ಟಪಡ್ತಾ ಇರಲಿಲ್ಲ. ಸೊ ಮಲಗ್ದಾಗ್ಲೇ ನಾನು ನನ್ನ ಮಕ್ಕಳು ಇಬ್ಬರು ಹಂಗೆ, ಅವಳು ಕೂಡ ಅಷ್ಟೇ. ಇನ್ನು ಇವು ಗುಂಡನ್ನ ಸ್ವಲ್ಪ ಹಚ್ಚಿಸ್ಕೊಂತಾನೆ, ಸ್ವಲ್ಪ ಮುದ್ದು ಮಾಡಿದ್ರೆ ಏನಾದರೂ ಹೇಳಿದ್ರೆ ಹಚ್ಚಿಸ್ಕೊಂತಾನೆ. ಆದರೆ ಆರು ಬೇಬಿ ವಿಕ್ಸ್ ಡಬ್ಬನೇ ಮುಟ್ಟಕ್ಕೆ ಹೋಗೋದಿಲ್ಲ ಅಂತೋಳವಳು. ಹಾಗೆ ಇದು ಏನು ಅಂತ ಎಲ್ರಿಗೂ ಗೊತ್ತಾಗಿರ್ಬೋದು. ನಾವು ನೆಗಡಿ ಎಲ್ಲ ಆದಾಗ ನಮ್ಮ ನೋಸ್ ಬ್ಲಾಕ್ ಆಗಿರುತ್ತೆ. ಆವಾಗ ನಮಗೆ ಸ್ಟೀಮ್ ತಗೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ಈ ಟ್ಯಾಬ್ಲೆಟ್ನ ಕೊಡ್ತಾ ಇರ್ತಾರೆ. ಸೊ ಅದೇ ಟ್ಯಾಬ್ಲೆಟ್ ಇದು. ಇದನ್ನ ಮಕ್ಕಳಿಗೆ ಸ್ಟೀಮ್ ಕೊಡೋಕ್ಕಾಗೋದಿಲ್ಲ, ಮಕ್ಕಳು ಸ್ಟೀಮ್ ತಗೊಳ್ಳೋದಕ್ಕೆ ಹಠ ಮಾಡ್ತಾರೆ. ಜಾಸ್ತಿ ಜನ ಮಕ್ಕಳು ಸ್ಟೀಮ್ ತಗೊಳ್ಳೋದಿಲ್ಲ. ಹಾಗೆ ಸ್ಟೀಮ್ ತಗೋಬೇಕಾದ್ರೆ ಅವ್ರಿಗೆ ಸ್ವಲ್ಪ ಉಸಿರಾಟಕ್ಕೆ ಜಾಸ್ತಿ ತೊಂದರೆನೂ ಆಗ್ಬೋದು. ಸೊ ಆವಾಗ ನಾವೇನ್ ಮಾಡ್ಬೇಕು, ಈ ಟ್ಯಾಬ್ಲೆಟ್ನ ತಲೆ ದಿಂಬಿಗೆ, ನಮ್ಮ ಮಕ್ಕಳು ಮಲಗಿರುವಂಥ ದಿಂಬಿಗೆ ಅದನ್ನ ಹಾಕಿ ಸವರಿದ್ರೆ ಅದ್ರದ್ದು ಸ್ಮೆಲ್ಲು ಮಗುವಿಗೆ ಹೋಗುತ್ತೆ. ಸೊ ಅದ್ರ ಮುಖಾಂತರ ಮಗು ಆರಾಮಾಗಿ ನಿದ್ದೆ ಮಾಡುತ್ತೆ. ಸೊ ನೀವು ಕೂಡ ಯೂಸ್ ಮಾಡ್ಬೋದು. ಈ ಚಳಿಗಾಲಕ್ಕೆ ಇದು ಎಲ್ರ ಮನೆಗೆ ಇದ್ರೆ ಬೆಟರ್ ಅಂತಾನೆ ಹೇಳ್ಬೋದು. ಮಕ್ಕಳಿಗೆ ಸಿಕ್ಕಾಪಟ್ಟೆ ನೋಸ್ ಬ್ಲಾಕ್ ಆಗ್ತಾ ಇರುತ್ತೆ, ಪದೇ ಪದೇ ನೆಗಡಿ ಆಗ್ತಾ ಇರುತ್ತೆ. ಸೊ ಅಂಥ ಟೈಮ್ನಲ್ಲಿ ಈ ಟ್ಯಾಬ್ಲೆಟ್ ತುಂಬಾನೇ ಯೂಸ್ಫುಲ್ ಅಂತಾನೆ ಹೇಳ್ಬೋದು. ನಾನಂತೂ ನಮ್ಮ ಮನೆಯಲ್ಲಿ ಮಕ್ಕಳು ಇರೋದ್ರಿಂದ ಈ ಟ್ಯಾಬ್ಲೆಟ್ಸ್ನ ಒಂದ್ 2-3 ಸ್ಟ್ರಿಪ್ನ ನಾನು ತರಿಸಿ ಇಟ್ಕೊಂಡೇ ಇದ್ದೀನಿ. ಪದೇ ಪದೇ ನನ್ನ ಮಕ್ಕಳಿಗೆ ನೆಗಡಿ ಆಗ್ತಾ ಇರುತ್ತೆ. ಸೊ ನನಗಂತೂ ತುಂಬಾನೇ ಯೂಸ್ ಆಗಿದೆ ಈ ಟ್ಯಾಬ್ಲೆಟ್ಸು. ಸೊ ನೀವು ಕೂಡ ತರಿಸ್ಕೊಬೋದು, ತುಂಬಾನೇ ಯೂಸ್ಫುಲ್ ಆಗಿರುತ್ತೆ. ಮಕ್ಳಿಗಂತೂ ತುಂಬಾನೇ ಒಳ್ಳೇದಂತಾನೆ ಹೇಳ್ಬೋದು. ನೋಸ್ ಬ್ಲಾಕ್ ಆಗಿ ಸರಿಯಾಗಿ ನಿದ್ದೆ ಮಾಡೋದಿಲ್ಲ, ರಾತ್ರಿ ಸರಿಯಾಗಿ ನಿದ್ದೆ ಮಾಡೋದಿಲ್ಲ, ಅವರು ನಿದ್ದೆಗೆಡ್ತಾರೆ, ನಮ್ಮನ್ನು ನಿದ್ದೆಗೆಡಿಸ್ತಾರೆ. ಈಗ ಈ ರೀತಿ ಆದ್ರೆ ಬೆಳಿಗ್ಗೆ ಎದ್ದು ನಮ್ದು ಕೂಡ ಇಡೀ ದಿನದ ಎನರ್ಜಿನೇ ಹೊರಟೋಗ್ಬಿಡುತ್ತೆ, ಮಕ್ಳಿಗೂ ಕೂಡ ಅದೇ ಪ್ರಾಬ್ಲಮ್ ಆಗುತ್ತೆ. ಇದೊಂದಿದ್ರೆ ಎಲ್ಲ ಪ್ರಾಬ್ಲಮ್ಗೂ ಬಾಯ್ ಹೇಳ್ಬೋದಲ್ವಾ. ಓಕೆ, ಒಂದೆರಡು ಗಂಟೆ ಮಲಗಿದ್ರೆ ಸಾಕು ಅವನು.
2 hours later.
ಒಂದು 2 ಗಂಟೆ ಮಲ್ಕೊಂಡು ಎದ್ದ. ಅವ್ನು ಹೇಳೋ ಅಷ್ಟರಲ್ಲಿ ನಾನು ಕೂಡ ಎಲ್ಲ ಕಾಳುಗಳನ್ನ ಕ್ಲೀನ್ ಮಾಡ್ಕೊಂಡಿದ್ದೆ. ಅವ್ನು ಎದ್ದಿದ ತಕ್ಷಣವೇ ಸೋಲಾರ್ ನೀರು ಮೇಲ್ಗಡೆ ಬಿಸಿಯಾಗಿತ್ತು ಅಂತ ಹೇಳ್ಬಿಟ್ಟು ಅವನಿಗೆ ಸ್ನಾನ ಮಾಡಿಸ್ದೆ. ಇನ್ನೇನು ಸ್ನಾನ ಮಾಡಿಸಿ ಒಂದು ಸ್ವಲ್ಪ ಸ್ವಲ್ಪ ಹೊತ್ತು ಆಟ ಆಡೋ ಅಷ್ಟರಲ್ಲಿ ಅವ್ರ ಅಕ್ಕ ಕೂಡ ಬಂದ್ಲು ಸ್ಕೂಲಿಂದ. ಅವಳನ್ನ ಕರ್ಕೊಂಡು ಬರೋದಕ್ಕೆ ಅಂತ ಹೇಳಿ ಕೆಳಗಡೆ ಹೋಗಿದ್ದಾನೆ. ಸೊ ಅವಳು ಬಂದ್ಲು ಅಂತ ಅಂದರೆ ಸಾಕು, ಅವಳು ಇನ್ನೂ ಅಷ್ಟು ದೂರ ಇರೋವಾಗಲೇ ಅವನು ಇಲ್ಲಿ ಕುಣಿಯೋಕ್ಕೆ ಶುರು ಮಾಡ್ತಾನೆ. ಅವಳ ಹತ್ರ ಬರ್ತಾ ಇದ್ದಾಗೇನೆ ಕೆಳಗಡೆ ಇಳಿದೋಗಿ ಅವಳನ್ನ ಕರ್ಕೊಂಡು ಬರ್ತಾ ಇರ್ತಾನೆ. ದಿನ ಅವ್ನು ಮಾಡೋ ಕೆಲಸ ಇದೆ. ಅದು ಸಾಕಷ್ಟು ಸರಿ ನಾನು ನಿಮಗೆ ಹೇಳಿದ್ದೀನಿ. ಟೈಮ್ ಕೂಡ ಅವನು ನೋಡ್ತಾನೇ ಇರ್ತಾನೆ. ಅವನಿಗೆ ಏನದು ಫೀಲ್ ಆಗುತ್ತೋ ಗೊತ್ತಿಲ್ಲ. ಅವಳು ಬರೋ ಟೈಮಿಗೆ ಹೊರಗಡೆ ಬರೋದು, ಅಕ್ಕ ಬಂದ್ಲ ಅಂತ ಚೆಕ್ ಮಾಡ್ತಾ ಇರ್ತಾನೆ. ಏನಾದರೂ ಹೊರಗಡೆ ಚಪ್ಪಲಿ ಸ್ಟ್ಯಾಂಡ್ ಹತ್ರ ಸೌಂಡ್ ಆದರೆ ಸಾಕು, ಅಕ್ಕ ಬಂದ್ಲು ಅಂತ ಹೇಳ್ಬಿಟ್ಟು ಹೊರಗಡೆ ಓಡೋಗ್ತಾನೆ. ಸೊ ಅವಳು ಚಾಕ್ಲೇಟನ್ನು ತೊಗೊಂಡು ಬಂದಿದ್ಲು. ಸ್ಕೂಲಲ್ಲಿ ಫ್ರೆಂಡ್ಸ್ ತಂದಿರೋ ಚಾಕ್ಲೇಟ್ ತಂದು ತಮ್ಮನ್ ಕೊಟ್ಲು ಅವಳು. ಸೊ ಬಂದು ಅವಳು ಕೂಡ ಫ್ರೆಶ್ ಆದ್ಲು. ಅವಳಿಗೆ ತಿನ್ನೋದಕ್ಕೆ ಸ್ವಲ್ಪ ಬಿಸ್ಕೆಟ್ ಕೊಟ್ಟೆ. ಇವತ್ತು ಬಿಸ್ಕೆಟ್ ಮಾತ್ರ ಕೊಟ್ಟೆ, ಏನೂ ಮಾಡಿರಲಿಲ್ಲ ತಿನ್ನೋದಕ್ಕೆ. ಸೊ ಅವಳು ಹೊರಗಡೆ ಆಟ ಆಡ್ತಾ ಇದ್ದಾಳೆ. ಇನ್ನು ನಾನು ಇವಾಗ ತಾನೇ ನಮ್ಮ ಯಜಮಾನ್ರೋಗಿ ಹಿಟ್ಟನ್ನ ಬಿಸ್ಕೊಂಡು ಬಂದರು. 2 ಹಿಟ್ಟನ್ನ ನಾನಿಲ್ಲ ಇವಾಗ ಡಬ್ಬಕ್ಕೆ ಹಾಕ್ತಾ ಇದ್ದೀನಿ. ಜೋಳದ ಹಿಟ್ಟು, ಹಂಗೆ ಗೋಧಿ ಹಿಟ್ಟು, ಮತ್ತು ಇನ್ನು ರವೆನೂ ಕೂಡ ಒಡ್ಸೋಕ್ಕೆ ಹಿಟ್ಟು ಬಂದಿದ್ದಾರೆ. ರವೆ ಇವಾಗ ಒಡೆಯೋದಿಲ್ಲ ಅಂತ ಹೇಳಿದ್ರಂತೆ. ಸೊ ಬೆಳಗ್ಗೆ ಕೊಡ್ತೀವಿ ಅಂತ ಹೇಳಿದ್ರಂತೆ. ಹಾಗಾಗಿ ರವೆ ತೊಗೊಂಡು ಬಂದಿಲ್ಲ, 2 ಹಿಟ್ಟನ್ನ ತೊಗೊಂಡು ಬಂದಿದ್ದಾರೆ. ನಮ್ಮ ಉತ್ತರ ಕರ್ನಾಟಕದವ್ರಿಗೆ ಜೋಳದ ಹಿಟ್ಟು, ಗೋಧಿ ಹಿಟ್ಟು ಬೇಕೇ ಬೇಕು. ಬೆಂಗಳೂರು ಸೈಡ್ ಅವರಿಗೆ ರಾಗಿ ಹಿಟ್ಟು ಮೇನಾಗಿ ಬೇಕು, ಅಕ್ಕಿ ಹಿಟ್ಟು ಬೇಕು. ಜಾಸ್ತಿ ಮಾಡೋದು ಅವ್ರು ಅಕ್ಕಿ ರೊಟ್ಟಿ ಮತ್ತು ರಾಗಿ ರೊಟ್ಟಿ, ರಾಗಿ ಮುದ್ದೆ ಈ ಥರ ಮಾಡ್ತಾ ಇರ್ತಾರೆ. ಅದೇ ರೀತಿ ನಮಗೆ ಜೋಳದ ಹಿಟ್ಟು ಮತ್ತು ಗೋಧಿ ಹಿಟ್ಟು ಮನೇಲಿ ಇರಲೇಬೇಕು. ಡಬ್ಬ ಎಲ್ಲನೂ ಕ್ಲೀನ್ ಮಾಡಿಬಿಟ್ಟೆ ಇಟ್ಟಿದ್ದೆ. ಹಂಗಾಗಿ ಹಂಗೆ ಒರೆಸ್ಬಿಟ್ಟು ಹಾಕಿದ್ದೀನಿ ಹಿಟ್ಟೆಲ್ಲಾನು. ಹಾಗೆ ಇನ್ನೊಂದೇನಪ್ಪ ಅಂತಂದರೆ, ಇಲ್ಲಿ ಹಿಟ್ಟನ್ನ ಎಷ್ಟು ಚೆನ್ನಾಗಿ ಬೀಸ್ತಾರೆ ಅಂತ ಅಂದರೆ, ಗೋಧಿ ಹಿಟ್ಟಲ್ಲಿ ಒಂಚೂರು ಕೂಡ ಹೊಟ್ಟು ಅನ್ನೋದು ಇರೋದಿಲ್ಲ. ನಾವು ಅದನ್ನು ಸಾಣಿಸ್ಕೊಳ್ಬೇಕು ಅನ್ನೋ ಅವಶ್ಯಕತೆನೇ ಇರೋದಿಲ್ಲ. ಅಷ್ಟು ಚೆನ್ನಾಗಿ ಗೋಧಿ ಹಿಟ್ಟು ಆಮೇಲೆ ಜೋಳದ ಹಿಟ್ಟೆಲ್ಲನೂ ಬೀಸ್ಕೊಡ್ತಾರೆ. ತುಂಬ ಇಷ್ಟ ಆಯಿತು ನನಗಿಲ್ಲಿ ಹಿಟ್ಟು ಬೀಸೋ ಒಂದು ರೀತಿ. ಪ್ರತಿ ಸಾರಿನೂ ಅಷ್ಟೇ ತುಂಬ ಚೆನ್ನಾಗಿ ಬೀಸ್ಬಿಟ್ಟು ಕೊಟ್ಟಿರ್ತಾರೆ. ನಾನು ಎಷ್ಟೇ ಅದನ್ನು ಜರಡೆ ಹಿಡಿದ್ರು ಕೂಡ ಒಂಚೂರು ಏನು ಕಸ ಕಡ್ಡಿ ಅನ್ನೋದು ಬಂದಿರೋದೇ ಇಲ್ಲ. ಇನ್ನು ತುಂಬ ದಿನ ಆಗಿತ್ತು ಮನೇಲಿ ರೊಟ್ಟಿ ಮಾಡಿರಲಿಲ್ಲ. ಸೊ ಹಂಗಾಗಿ ಇವಾಗ ರೊಟ್ಟಿ ಮಾಡಬೇಕು ಅಂತ ಹೇಳ್ಬಿಟ್ಟು ರೊಟ್ಟಿ ಮಾಡ್ತಾಯಿದ್ದೀನಿ. ರೊಟ್ಟಿ ಏನಾದರೂ ಮಾಡ್ತಾಯಿದ್ರೆ ನಮ್ಮ ಮನೇಲಿ ಜಾಸ್ತಿ ಕೇಳೋದು ಮುಟ್ಗಿನ ಮಾಡಿಸ್ಕೊಂಡು ತಿಂತಾರೆ. ರೊಟ್ಟಿ ಜೊತೆಗೆ ಮಧ್ಯಾಹ್ನ ಮಾಡಿರೋ ಸಾಂಬಾರಿತ್ತು, ಹಾಗೆ ಬಿಸಿ ಅನ್ನನ ಮಾಡ್ಕೊಂಡಿದ್ದೆ. ಒಂದು ಸ್ವಲ್ಪ ಮಜ್ಜಿಗೆ ಸಾಂಬಾರು ಮಾಡ್ಕೊಂಡು ಬಿಡೋಣ, ಪಲ್ಯ ಏನು ಬೇಡ, ರೊಟ್ಟಿ ಮಾಡಿ ಮುಟ್ಗಿ ಮಾಡಿಕೊಡು ಅಂತ ಹೇಳಿದ್ರು ಮನೆಯಲ್ಲಿ. ಸೊ ಹಂಗಾಗಿ ಮುಟ್ಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ಜಾಸ್ತಿ ಹಿಟ್ಟಿಡ್ದು ರೊಟ್ಟಿ ತಟ್ಕೊತಾ ಇದ್ದೀನಿ ಇವಾಗ. ಸಿಂಪಲ್ಲು, ನಮ್ಮ ಉತ್ತರ ಕರ್ನಾಟಕ ಸೈಡಲ್ಲಿ ಮುಟ್ಗಿಗೆ ಫೇಮಸ್ಸು.
ಇವಾಗಂತೂ ನಮ್ಮ ಉತ್ತರ ಕರ್ನಾಟಕ ಹೋಟೆಲ್ಗಳಲ್ಲೂ ಕೂಡ ಮುಟ್ಟಿಗೆ ಅನ್ನೋದು ಸಿಗ್ತಾ ಇದೆ. ಸೊ ಮಾಡ್ಕೊಡ್ತಾ ಇದ್ದಾರೆ. ಓಕೆ, ನಾನು ಇವಾಗ ಮುಟ್ಗಿ ಮಾಡ್ತಾ ಇದ್ದೀನಿ. ಒಂದು ಸ್ವಲ್ಪ ಜಾಸ್ತಿ ಹಿಟ್ಟಿಟ್ಬಿಟ್ಟು ಸ್ವಲ್ಪ ದಪ್ಪ ಲೇಯರಲ್ಲಿ ನಾವು ರೊಟ್ಟಿನ ತಟ್ಕೊಬೇಕಾಗತ್ತೆ. ರೊಟ್ಟಿ ತಟ್ಕೊಂಡು ಹೊಟ್ಟೆ ಉಬ್ಬೋ ರೀತಿ ನಾವು ರೊಟ್ಟಿನ ಬೇಯಿಸ್ಕೊಬೇಕು. ಹೊಟ್ಟೆ ಉಬ್ಬೋ ರೀತಿ ಅಂತಂದರೆ ರೊಟ್ಟಿ ಉಬ್ಕೊಂಡು ಬರಬೇಕು ಪೂರಿ ರೀತಿ. ಸೊ ಆ ಥರ ನಾವು ರೊಟ್ಟಿನ ಚೆನ್ನಾಗಿ ಬೇಯಿಸ್ಕೊಂಡು ಮುಟ್ಗಿ ಮಾಡ್ಕೊಳ್ಳೋದು ಜಾಸ್ತಿ ಎಲ್ಲರೂ ಮಾಡ್ಕೊಂಡು ಮಾಡ್ತಾ ಇರ್ತೀರ ಮನೆಯಲ್ಲಿ. ಸೊ ನಾನು ನಮ್ಮ ಮನೆಯಲ್ಲಿ ಮಾಡೋ ಸ್ಟೈಲಲ್ಲಿ ತೋರಿಸ್ತೀನಿ. ಸಾಕಷ್ಟು ರೀತಿಯಲ್ಲಿ ಇವಾಗಂತೂ ಸಾಕಷ್ಟು ಮಸಾಲೆ ಎಲ್ಲ ಹಾಕಿ, ಅದು ಹಾಕಿ ಇದು ಹಾಕಿ ಎಲ್ಲ ಥರನೂ ಮಾಡ್ತಾ ಇದ್ದಾರೆ ಮುಟ್ಗಿನ. ಸೊ ನಾನು ಮಾಡ್ತಾ ಇರೋದು ಇವತ್ತು ಬೆಣ್ಣೆ ಹಾಕ್ಬಿಟ್ಟು ಮುಟ್ಗಿನ ಮಾಡ್ತಾ ಇದ್ದೀನಿ. ಇವಾಗ ತಾನೇ ಫ್ರೆಶ್ ಆಗಿ ಬೆಣ್ಣೆನ ತೆಗೆದಿದ್ದೆ. ಸೊ ಸುಮಾರು ವಿಡಿಯೋಗಳಲ್ಲಿ ಬೆಣ್ಣೆ ತೆಗೆಯೋ ಒಂದು ಪ್ರೊಸೀಜರ್ನ ನಾನು ನಿಮ್ಗೆ ತೋರಿಸಿದ್ದೀನಿ, ನಾನು ಯಾವ ಥರ ತೆಗಿತೀನಿ ಅಂತ ಹೇಳ್ಬಿಟ್ಟು. ಹಾಗಾಗಿ ನಾನು ಅದನ್ನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಸೊ ಇವಾಗ ತಾನೇ ತೆಗೆದಿರುವಂಥ ಫ್ರೆಶ್ ಆಗಿರೋ ಬೆಣ್ಣೆ ಇದೆ. ಇನ್ನೇನು ರೊಟ್ಟಿನೂ ಕೂಡ ಬೆಂದಿದೆ. ಸೊ ರೊಟ್ಟಿನ ಒಂದು ತಟ್ಟೆಗೆ ಹಾಕ್ಬಿಟ್ಟು ದೊಡ್ಡ ತಟ್ಟೆನ ತಗೋಬೇಕು ಮುಟ್ಟಿಗೆ ಮಾಡ್ಕೊಬೇಕಾದ್ರೆ, ಅದೆಲ್ಲನೂ ಕಿವುಂಚುಕೊಳ್ಳೋದಕ್ಕೆ ಬೇಕಾಗುತ್ತೆ. ಸೊ ಇಲ್ಲಿ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿನ ಚೆನ್ನಾಗಿ ಜಜ್ಜಿಬಿಟ್ಟು ತಗೊಂಡಿದ್ದೀನಿ. ಹಾಗೆ ಅದಕ್ಕೆ ಮಸಾಲೆ ಖಾರನ ಹಾಕ್ತಾ ಇದ್ದೀನಿ. ನಿಮ್ಮ ಹತ್ರ ಮಸಾಲೆ ಖಾರ ಇಲ್ಲದೆ ಹೋದರೆ ನೀವು ಅಚ್ಕಾರದ ಪೌಡ್ರು ಕೂಡ ಹಾಕ್ಕೊಬೋದು. ಮಸಾಲೆ ಖಾರ ಸ್ವಲ್ಪ ಉಪ್ಪು ಹಾಕಬೇಕು ರುಚಿಗೆ. ಅದಾದಮೇಲೆ ಬೆಣ್ಣೆನ ಹಾಕ್ತಾ ಇದ್ದೀನಿ. ಬೆಣ್ಣೆ ಇಲ್ಲದೆ ಇರೋರು ತುಪ್ಪನೂ ಹಾಕ್ಬೋದು. ಮತ್ತು ಜೀರಿಗೆ ಪೌಡರ್ನ ಹಾಕ್ತಾ ಇದ್ದೀನಿ ಸ್ವಲ್ಪ ಫ್ಲೇವರ್ಗೆ ಅಂತ ಹೇಳ್ಬಿಟ್ಟು. ಅದೇ ನೀವು ತುಪ್ಪನೂ ಹಾಕ್ಕೊಬೋದು, ಇಲ್ಲಪ್ಪ ಅಂತ ಅಂದರೆ ಎರಡೂ ಇಲ್ಲ ಅಂತಂದರೆ ಎಣ್ಣೆನೂ ಕೂಡ ಹಾಕಿ ಮಾಡ್ಕೊಬೋದು, ಚೆನ್ನಾಗಿರುತ್ತೆ ಅದು ಕೂಡ ಟೇಸ್ಟು. ಸೊ ಇಲ್ಲಿ ಬೆಣ್ಣೆ ಹಾಕಿ ಚೆನ್ನಾಗಿ ಬಿಸಿ ರೊಟ್ಟಿಗೆ ಬೆಣ್ಣೆ ಹಾಕಿದಾಗ ಚೆನ್ನಾಗಿ ಕರ್ಗೋಗುತ್ತೆ ಆವಾಗಿಂದ ಆವಾಗಲೇ. ಸೊ ಎಲ್ಲ ಕಡೆನೂ ಸ್ಪ್ರೆಡ್ ಮಾಡಿಬಿಟ್ಟು ಚೆನ್ನಾಗಿ ಕೈಯಿಂದ ಕಿವುಂಚ್ಕೊಬೇಕಾಗತ್ತೆ. ಇವಾಗ ನಾವು ಕಿವುಂಚ್ಕೋಬೇಕಾದ್ರೆ ರೊಟ್ಟಿ ಬಿಸಿಯಾಗೇ ಇರಬೇಕು. ರೊಟ್ಟಿ ಬಿಸಿ ಇರೋ ಟೈಮ್ನಲ್ಲೇ ನಾವು ಕಿವುಂಚ್ಕೊಬೇಕಾಗತ್ತೆ. ಇಲ್ಲಪ್ಪ ನನ್ನ ಕೈ ಬಿಸಿ ಆಗುತ್ತೆ, ಸುಟ್ಟೋಗುತ್ತೆ, ನಾನು ಆರ್ದ್ಮೇಲೆ ಅದನ್ನ ಕಿವುಚ್ತೀನಿ ಅಂತ ಅಂದರೆ ಮುಟ್ಟಿಗೆ ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ, ಎಲ್ಲ ಬಿಡಿ ಬಿಡಿಯಾಗಿ ಉದುರುದುರಾಗಿ ಹೊರಟೋಗುತ್ತೆ. ಸೊ ಬಿಸಿ ಇರುವಾಗಲೇ ನಾವು ಈ ಥರ ಅದನ್ನು ಚೆನ್ನಾಗಿ ಕೈಯಿಂದ ಕಿವುಚಿದ್ರೆ ಅದು ಚೆನ್ನಾಗಿ ಸಾಫ್ಟಾಗಿ ಮುದ್ದೆ ರೀತಿ ಬರುತ್ತೆ, ಮುಟ್ಗಿ ತುಂಬ ಚೆನ್ನಾಗಿ ಬರುತ್ತೆ. ನಾವು ಇವಾಗ ಎಷ್ಟೇ ರುಚಿಯಾಗಿ ಎಷ್ಟೇ ಮಸಾಲೆ ಹಾಕಿ ಎಷ್ಟೇ ನಾವು ಚೆನ್ನಾಗಿ ಮುಟ್ಗಿ ಮಾಡಿದ್ರು ಕೂಡ ಅಜ್ಜಿ ಕೈಯಿಂದ ತಿಂದಿರೋ ಮುಟ್ಗಿಗಿಂತ ಯಾವತ್ತೂ ಕೂಡ ಆ ಟೇಸ್ಟು ಬರೋಕ್ಕೆ ಸಾಧ್ಯನೇ ಇಲ್ಲ. ಅಜ್ಜಿ ಕೈಯಿಂದ ಮುಟ್ಗಿ ತಿಂದವ್ರೆ ಅದೃಷ್ಟವಂತರು ಅಂತ ಅನ್ಕೊಂತೀನಿ ನಾನು. ಸೊ ನೋಡಿ ಎಷ್ಟು ಸಾಫ್ಟಾಗಿ ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ಮುಟ್ಗಿ. ಸೊ ಇವತ್ತು ನಮ್ಮ ಮನೇಲಿ ಮುಟ್ಗಿನೇ ಸ್ಪೆಷಲ್ಲು. ಇನ್ನು ನಾನು ಬೆಣ್ಣೆ ತಕ್ಕೊಂಡಿದ್ದೆ ನೋಡಿ. ಸೊ ಅದರದ್ದು ಫ್ರೆಶ್ ಆಗಿರೋ ಮಜ್ಜಿಗೆನೂ ಕೂಡ ಇತ್ತು. ಸೊ ಮಜ್ಜಿಗೆ ಸಾಂಬಾರು ಮಾಡ್ಕೊಂಡು ಬಿಡೋಣ, ಮುಟ್ಗಿ ತಿಂದಿದ್ದಾರೆ ಈಗಾಗಲೇ ಎಲ್ಲರೂ. ಒಂದು ಸ್ವಲ್ಪ ಅನ್ನ ಮಜ್ಜಿಗೆ ಸಾಂಬಾರನ್ನ ತಿಂತಾರೆ, ಇಲ್ಲ ಸಾಂಬಾರು ಕೂಡ ಇತ್ತು ಮಧ್ಯಾಹ್ನ ಮಾಡಿರೋದು, ಅಷ್ಟಲ್ಲಿ ಕುಡಿಯೋಕ್ಕಾದ್ರೂ ಆಗತ್ತೆ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಮಜ್ಜಿಗೆ ಸಾಂಬಾರನ್ನ ಮಾಡ್ಕೊತಾ ಇದ್ದೀನಿ. ಸೊ ಮಜ್ಜಿಗೆಗೆ ಉಪ್ಪು ಮತ್ತು ಸಕ್ಕರೆನ ಬೆರೆಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಉಪ್ಪು ಮತ್ತು ಸಕ್ಕರೆ ಕರಗಬೇಕು ಅಂತ ಹೇಳ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಅದನ್ನು ಕರಗಿಸಾದ್ಮೇಲೆ ಒಂದು ಪಾತ್ರೆಗೆ ಎಣ್ಣೆನ ಬಿಸಿ ಮಾಡೋಕ್ಕಿಟ್ಟು, ಎಣ್ಣೆ ಬಿಸಿ ಆದಮೇಲೆ ಜೀರಿಗೆ ಮತ್ತು ಸಾಸಿವೆನ ಹಾಕೊತೀನಿ.
ಜೀರಿಗೆ ಮತ್ತು ಸಾಸಿವೆ ಚೆನ್ನಾಗಿ ಸಿಡಿಯೋಕ್ಕೆ ಶುರು ಆಗ್ತಾ ಇದ್ದಾಗೇ ನಾನು ಜಜ್ಜಿಟ್ಕೊಂಡಿರುವಂಥ ಬೆಳ್ಳುಳ್ಳಿನ ಹಾಕ್ತಾ ಇದ್ದೀನಿ. ಮಜ್ಜಿಗೆ ಸಾಂಬಾರಿಗೆ ಬೆಳ್ಳುಳ್ಳಿನೇ ಮೇನ್ ಇಂಗ್ರೀಡಿಯೆಂಟ್ ಅಂತಲೇ ಹೇಳ್ಬೋದು. ಅದಾದಮೇಲೆ ನೆಕ್ಸ್ಟು ಹಸಿರು ಮೆಣಸಿನ್ಕಾಯಿ. ಸೊ ಬೆಳ್ಳುಳ್ಳಿನ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡೋಕ್ಕೆ ಬಿಟ್ಟು ಹಸಿರು ಮೆಣಸಿನ್ಕಾಯಿ ಪೇಸ್ಟು ಮತ್ತು ಒಣ ಮೆಣಸಿನ್ಕಾಯಿನ ಹಾಕಿದ್ದೀನಿ. ಒಂದೆರಡು ಒಣ ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕಿದ್ದೀನಿ. ಇದು ಆಪ್ಷನಲ್ಲು, ಒಣ ಮೆಣಸಿನ್ಕಾಯಿ ಬೇಕಿದ್ರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಬೋದು. ಅದಾದಮೇಲೆ ಕರ್ಬೇವು ಸೊಪ್ಪು ಹಾಕಿದ್ದೀನಿ. ಒಣಮೆಣಸಿನ್ಕಾಯಿ ಹಾಕೋದ್ರಿಂದ ಒಣಮೆಣಸಿನ್ಕಾಯಿ ಎಣ್ಣೆಯಲ್ಲಿ ಫ್ರೈ ಆದಮೇಲೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಅನ್ನದ ಮಧ್ಯದಲ್ಲಿ ಒಂದೊಂದು ಒಣಮೆಣಸಿನ್ಕಾಯಿ ಪೀಸ್ ಬರ್ತಾ ಇದ್ರೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ, ಅನ್ನದ ಟೇಸ್ಟು ಕೂಡ ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು ಹಾಕಿದ್ದೀನಿ. ಇನ್ನು ಲಾಸ್ಟಲ್ಲಿ ಅರಿಶಿನ ಪೌಡರ್ನ ಹಾಕಿದ್ದೀನಿ. ಅರಿಶಿನ ಪೌಡರ್ ಹಾಕ್ಬಿಟ್ಟು ಚೆನ್ನಾಗಿ ಒಂದ್ಸಾರಿ ಫ್ರೈ ಮಾಡ್ಕೊಬೇಕು. ಈ ಮಜ್ಜಿಗೆ ಸಾಂಬಾರನ್ನ ಮಾಡ್ಕೊತಾ ಇರಬೇಕಾದ್ರೆ ನಮ್ಮ ಸ್ಟವ್ ಅನ್ನೋದು ಸ್ವಲ್ಪ ಮೀಡಿಯಮ್ ಫ್ಲೇಮ್ನಲ್ಲಿ, ಮೀಡಿಯಮ್ ಟು ಸಿಮ್ಮಲ್ಲಿದ್ದರೆ ಚೆನ್ನಾಗಿರುತ್ತೆ. ಒಗ್ಗರಣೆನೂ ಕೂಡ ಚೆನ್ನಾಗಿ ಫ್ರೈ ಆಗುತ್ತೆ, ಹತ್ತೋದಿಲ್ಲ, ಬೇಗ ಹೊತ್ತೋದಿಲ್ಲ, ಇನ್ನು ಹಸಿ ಹಸಿಯಾಗೂ ಉಳಿಯೋದಿಲ್ಲ. ಸೊ ಹಂಗಾಗಿ ಮೀಡಿಯಮಲ್ಲಿ ಇಟ್ಕೊಬೇಕು. ಸೊ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನ ನಾನು ಎಣ್ಣೆನಲ್ಲಿನೇ ಹಾಕ್ತಾ ಇದ್ದೀನಿ. ಕೆಲವರು ಮೇಲ್ಗಡೆ ಹಾಕ್ತಾರೆ, ಮೇಲ್ಗಡೆ ಹಾಕಿದ್ರೆ ಸ್ವಲ್ಪ ಹಸಿ ಹಸಿಯಾಗಿ ಹಂಗೆ ಉಳ್ಕೊಂಡ್ಬಿಡುತ್ತೆ. ಸೊ ಹಂಗಾಗಿ ಲಾಸ್ಟಲ್ಲಿ ನಾವು ಎಣ್ಣೆನಲ್ಲಿ ಹಾಕ್ಕೊಬೇಕಾಗತ್ತೆ. ಸೊ ಆ ಎಣ್ಣೆನಲ್ಲಿ ಹಾಕ್ಕೊಂಡು ಆ ಒಗ್ಗರಣೆನ ನಾವು ಮಜ್ಜಿಗೆ ಸಾಂಬಾರಿಗೆ ಹಾಕ್ಕೊಬೇಕು. ಇಲ್ಲ ಮಜ್ಜಿಗೆ ಸಾಂಬಾರನ್ನೇ ತಗೊಂಡು ನೀವು ಎಣ್ಣೆಗೆ ಹಾಕಿದ್ರು ಪರವಾಗಿಲ್ಲ, ನಡೆಯುತ್ತೆ. ಸೊ ಯಾವ ಮೆಥಡಲ್ಲಾದರೂ ಮಾಡ್ಕೊಳ್ಳಿ. ಸೊ ಈ ರೀತಿ ಮಾಡಿದ್ರೆ ನಮ್ಮ ಒಂದು ಮಜ್ಜಿಗೆ ಸಾಂಬಾರು ರೆಡಿ ಆಗುತ್ತೆ. ಸೊ ಲಾಸ್ಟಲ್ಲಿ ಒಂದ್ಸಾರಿ ಟೇಸ್ಟ್ ನೋಡ್ಬಿಟ್ಟು ಉಪ್ಪು ಬೇಕಿದ್ರೆ ಉಪ್ಪು, ಸಕ್ಕರೆ ಬೇಕಿದ್ರೆ ಸಕ್ಕರೆನ ಹಾಕ್ಕೊಬೋದು ಟೇಸ್ಟ್ಗೆ ಅನುಸಾರವಾಗಿ. ಮಜ್ಜಿಗೆ ಅಷ್ಟಾಗಿ ಹುಳಿ ಇರಲಿಲ್ಲ, ಸಖತ್ ಚೆನ್ನಾಗಾಗಿತ್ತು ಮಜ್ಜಿಗೆ ಸಾಂಬಾರು. ಸೊ ಈಗಾಗಲೇ ಎಲ್ಲರೂ ಒಂದು ರೌಂಡು ಮುಟ್ಗಿನ ತಿಂದಿದ್ರು, ಬಿಸಿ ಬಿಸಿಯಾಗಿರೋ ಎಲ್ಲರೂ ಒಂದೊಂದು ಮುಟ್ಗಿನ ತಿಂದ್ಕೊಂಡಿದ್ರು. ಸೊ ಇನ್ನು ಲಾಸ್ಟಲ್ಲಿ ಎಲ್ಲರೂ ಅನ್ನ ಸಾಂಬಾರನ್ನ ಉಣ್ತಾ ಇದ್ದೀವಿ ಅಷ್ಟೇ. ಮಧ್ಯಾಹ್ನ ಮಾಡಿರೋ ಸಾಂಬಾರು ಕೂಡ ಇತ್ತು. ಸೊ ಆ ಸಾಂಬಾರನ್ನ ಯಾರೂ ತಿನ್ನಲಿಲ್ಲ ಅಂತಲೇ ಹೇಳ್ಬೋದು. ಸೊ ಎಲ್ಲರೂ ಮಜ್ಜಿಗೆ ಸಾಂಬಾರನ್ನ ಹಾಕ್ಕೊಂಡು ಊಟ ಮಾಡಿದ್ರು. ಸೊ ಇದಿಷ್ಟು ಇವತ್ತಿನ ವ್ಲಾಗು. ಹೋಪ್ ನಿಮಗೆ ಈ Vlog ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ನ ಕೊಡಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನು, ನಿಮ್ಮ ಒಂದು ಅಭಿಪ್ರಾಯಗಳನ್ನು ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದೇ ರೀತಿ ಹೊಸದಾಗಿ ಏನಾದರೂ ಯಾರಾದರೂ ನನ್ನ ಚಾನಲ್ಗೆ ಬಂದಿದ್ದರೆ ಪ್ಲೀಸ್ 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 ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಇದೇ ರೀತಿ ಒಳ್ಳೊಳ್ಳೆ ವೀಡಿಯೋಸ್ನ ನಿಮಗೆ ತಲುಪಿಸ್ತಾ ಇರ್ತೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. Bye, take care.